ಸಾಬುದಾನಿ ನಾನು ಕರೆಕ್ಟ್ ಮೆಜರ್ಮೆಂಟ್ ತೋರಿಸ್ತಾ ಇದ್ದೀನಿ, ನೀವು ಹಾಗೆ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಫಸ್ಟು ಸಾಬುದಾನಿನ ಒಂದು ಸ್ವಲ್ಪ ನೀರು ಹಾಕಿ ಕ್ಲೀನಾಗಿ ಒಂದೆರಡು ಸಲ ವಾಶ್ ಮಾಡ್ಕೊಂಬಿಡಿ. ನೆಕ್ಸ್ಟು ಒಂದು ಕಪ್ಪಿಗೆ ಸಾಬುದಾನಿಗೆ 2 ಕಪ್ಪು ನೀರು ಹಾಕಿ ಮುಚ್ಚಿಟ್ಬಿಡಿ ರಾತ್ರಿ ಹೊತ್ತು. ಅಂದರೆ ತುಂಬ ಚೆನ್ನಾಗಿ ನೆಂದು ಬರುತ್ತೆ, ಮೆತ್ತ ಕೂಡ ಆಗುತ್ತೆ, ಸಾಫ್ಟ್ ಆಗುತ್ತೆ. ಕೆಲವರು ಸಾಬುದಾನಿನ ಮಿಕ್ಸಿಗೆ ಹಾಕಿ ಹಿಟ್ಟು ಮಾಡ್ಕೋತಾರೆ, ಬಟ್ ಹೀಗೆ ಮಾಡಿದ್ರೆ ತುಂಬ ರುಚಿ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಸಾಫ್ಟ್ ಆಗಿದೆ ಸಾಬುದಾನಿ. ಸೊ ಈ ರೀತಿ ನೀವು ರೆಡಿ ಮಾಡ್ಕೊಂಡ್ಮೇಲೆ ನೀವು ಪಾತ್ರೆಗೆ ನೋಡಿ, ನಾವು 1 ಕಪ್ ಸಾಬುದಾನಿ ತೊಗೊಂಡಿದ್ದೀವಿ. ರಾತ್ರಿ ಹೊತ್ತಲ್ಲಿ 2 ಕಪ್ ಹಾಕಿ ನೀರನ್ನು ಹಾಕಿ ನೆನ್ಸೋಕಿಟ್ಟಿದ್ದೀವಿ. ಇವಾಗ ಪಾತ್ರೆಗೆ 3 ಕಪ್ಪು ನೀರು ಹಾಕ್ತಾ ಇದ್ದೀವಿ, ಓಕೆನಾ? ಅದು ನೀರು ಬಿಸಿ ಆಗೋದ್ರೊಳಗೆ ಒಂದು ಪ್ಲಾಸ್ಟಿಕ್ ಹಾಳೆ ಮೇಲೆ, ದಪ್ಪ ಹಾಳೆ ಇರುತ್ತಲ್ಲ, ಆ ಥರ ದಪ್ಪ ಹಾಳೆಗೆ ಎಣ್ಣೆ ಹಚ್ಕೊಂಡು ಇಟ್ಕೊಂಡ್ಬಿಡೋಣ. ಸೊ ಅದಾದಮೇಲೆ ನೋಡಿ ಸ್ನೇಹಿತರೆ, ಇಲ್ಲಿ ಸಾಬುದಾನಿನ ನಾವು ಪಾತ್ರೆ ನೀರು ಕಾದಿರುತ್ತಲ್ಲ, ನೀರು ಕುದಿಬೇಕು. ನೀರು ಕುದಿಯೋ ಟೈಮ್ಗೆ ಇದನ್ನು ಹಾಕ್ಕೋಬೇಕು. ಅಷ್ಟೇ ಜೊತೆಗೆ ನೀವು ಇನ್ನೊಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಕಾಯಿಸೋಕೆ ಇಟ್ಕೊಳ್ಳಿ. ಯಾಕೆಂದರೆ ಹೆಚ್ಚು ಕಡಿಮೆ ಅಕಸ್ಮಾತ್ ದಪ್ಪ ಬಂದರೆ ಇನ್ನೊಂದು ಕಪ್ ಹಾಕ್ಕೋಬೋದು. ಆ್ಯಕ್ಚುಲಿ 4 ಕಪ್ ಬೇಕು ನೀರು ಇದಕ್ಕೆ, ಓಕೆನಾ? ನೋಡಿ, ಮಧ್ಯ ನಾವು ಜೀರಿಗೆ ಮತ್ತು ಹಸಿಮೆಣಸಿಕಾಯಿ ಪೇಸ್ಟ್ ಕೂಡ ಹಾಕ್ಬೋದು. ನೋಡಿ, ನಾನು ಹೇಳಿದ್ನಲ್ಲ ಇನ್ನೊಂದು ಕಪ್ ನೀರು ಬೇಕಾಗುತ್ತೆ ಅಂತ. ಸೊ 4 ಕಪ್ಪು ನೀರಾಯಿತು, ರಾತ್ರಿ 2 ಕಪ್ಪಿತ್ತು. ಓಕೆ, ಒಟ್ಟು ಎಷ್ಟು ಕಪ್ಪು? 6 ಕಪ್ಪು. ಇಲ್ಲಿಗೆ ಕರೆಕ್ಟು ಮೆಜರ್ಮೆಂಟ್ ಬರುತ್ತೆ. ಸ್ನೇಹಿತರೆ, ನಿಮಗೆಲ್ಲ ನನ್ನ ವಿಡಿಯೋಗಳು ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೀವೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಅಂದರೆ ಕರೆಕ್ಟಾಗಿ ಹೇಗೆ ಮಾಡೋದು ಅನ್ನೋದು ಗೊತ್ತಾಗುತ್ತೆ. ಮೊದಲೇ ಸಾರಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ ನೋಡಿ, ಈ ರೀತಿ ಒಂದು ಕರೆಕ್ಟಾಗಿ ಒಂದು ಹದ ಬರುತ್ತೆ. ಇಷ್ಟು ಗಟ್ಟಿ ಇರಬೇಕು. ತುಂಬ ನೀರಾಗ್ಬಿಟ್ರೆ ಏನಾಗುತ್ತೆ, ಪ್ಲಾಸ್ಟಿಕ್ ಹಾಳಲ್ಲಿ ಹರ್ಕೊಂಡು ಹೋಗ್ಬಿಡುತ್ತೆ. ಸೊ ಈ ರೀತಿಯಾಗಿ ನಾನು ಹೇಳಿದಷ್ಟು ನೀವು 1 ಕಪ್ಪಿಗೆ 4 ಕಪ್ಪು ನೀರು ಹಾಕಬೇಕಾಗುತ್ತೆ. ಅದಕ್ಕೆ ಮೊದಲು 3 ಕಪ್ ಹಾಕಿ ಇನ್ನೊಂದು ಕಪ್ಪು ಬಿಸಿ ಮಾಡಿ ಇಟ್ಕೋಬೇಕು. ಆವಾಗ ಅದು ನಾವು ಏನಾದ್ರು ಸ್ವಲ್ಪ ಗಟ್ಟಿ ಆಯಿತು ಅಂತಂದರೆ ಅದೊಂದು ಕಪ್ ಹಾಕೊಂಡ್ಬಿಟ್ರೆ ಸರಿ ಹೋಗುತ್ತೆ. ಇಲ್ಲ ಮೊದಲೇ 4 ಕಪ್ಪು ಹಾಕ್ತೀವಿ ಅಂದರೂ ಓಕೆ, ತೊಂದರೆ ಇಲ್ಲ, ಕರೆಕ್ಟೇ ಬರುತ್ತೆ. ಎಷ್ಟು ನೀಟಾಗಿ ಬರುತ್ತೆ ಅಂದರೆ ನೋಡಿ, ನೀವು ಸಂಡಿಗೆನ ಈ ರೀತಿ ಪ್ಲಾಸ್ಟಿಕ್ ಹಾಳೆ ಮೇಲೆ ಹಾಕ್ಕೊಳ್ಳಿ, ಯಾಕಂದರೆ ಬೇಗ ಬಿಡಿಸುತ್ತೆ. ಮತ್ತು ಪ್ಲಾಸ್ಟಿಕ್ ಹಾಳೆಗೆ ನೀವು ಎಣ್ಣೆ ಕೂಡ ಹಚ್ಕೋಬೇಕಾಗುತ್ತೆ. ಹಾಗೆ ಹಾಕಿದರೆ ಅಂದರೆ ಬರೋದಿಲ್ಲ. ಸ್ವಲ್ಪ ಬಿಸಿ ಇದ್ದಾಗಲೇ ಹಾಕೊಂಬಿಡಿ, ಇಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ನಿಮಗೆ ಸ್ವಲ್ಪ ಬಿಸಿನೀರು ಹಂಗೆ ಇಟ್ಕೊಳ್ಳಿ. ಹಾಗೇನಾದ್ರು ಸ್ವಲ್ಪ ತುಂಬ ಗಟ್ಟಿ ಅನಿಸಿದರೆ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ನೀರನ್ನ ನೀವು ಹಾಕ್ಕೊಂಡು ಸರಿ ಮಾಡ್ಕೋಬೋದು. ನೋಡಿ, ಸಾಬುದಾನಿ ಸಂಡಿಗೆ ಒಣಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ.
ಎಷ್ಟು ನೀಟಾಗಿ ಬಂದಿದೆ. ಇವುಗಳನ್ನ ಕರ್ಕೊಂಡು ತಿಂತಾ ಇದ್ದರೆ ಅನ್ನ ಒಂದು ತಟ್ಟೆ ಅಲ್ಲ, ಎರಡು ತಟ್ಟೆ ಹೋಗುತ್ತೆ. ಅಷ್ಟು ರುಚಿಯಾಗಿರುತ್ತೆ ಸ್ನೇಹಿತರೆ. ನೀವು ಕೂಡ ಇದೇ ಒಂದು ಹದದಲ್ಲಿ ಇಷ್ಟೇ ಮೆಜರ್ಮೆಂಟಲ್ಲಿ ನೀವು ಮಾಡ್ಕೊಳ್ಳಿ. ಎಲ್ಲೆಲ್ಲೂ ಸಾಬುದಾನಿ ಸಂಡಿಗೆ ಕೆಡೋದಿಲ್ಲ. ಫಸ್ಟ್ ಟೈಮ್ ಮಾಡೋರು ಈ ರೀತಿಯಾಗಿ ನೀವು ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಎಷ್ಟು ಅಗಲ ಆಗುತ್ತೆ, ನೀಟಾಗಿ ಕರಿಯುತ್ತೆ. ತುಂಬ ಜೋರಾಗಿ ಉರಿಲಿ ಇಡಬೇಡಿ, ಸಿಮ್ಮಲ್ಲೇ ಇಟ್ಕೊಳ್ಳಿ, ಅಂದರೆ ಮೀಡಿಯಮಲ್ಲಿ ಇಟ್ಕೊಳ್ಳಿ. ಹೀಗೆ ನೀಟಾಗಿ ಬರುತ್ತೆ. ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ರೇಖಾ. ಇವತ್ತು ನಾವು ಸಾಬುದಾನಿ ಸಂಡಿಗೆ ಮಾಡೋದನ್ನು ನೋಡೋಣ. ತುಂಬ ಸುಲಭ ಮತ್ತು ತುಂಬ ರುಚಿಯಾಗುತ್ತೆ ಮತ್ತು ಅಷ್ಟೇ ಹಗುರ ಆಗಿರುತ್ತೆ. ನೋಡಿ, 1 ಕಪ್ಪು ಸಾಬುದಾನಿ ನಾನು ಕರೆಕ್ಟ್ ಮೆಜರ್ಮೆಂಟ್ ತೋರಿಸ್ತಾ ಇದ್ದೀನಿ, ನೀವು ಹಾಗೆ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಫಸ್ಟು ಸಾಬುದಾನಿನ ಒಂದು ಸ್ವಲ್ಪ ನೀರು ಹಾಕಿ ಕ್ಲೀನಾಗಿ ಒಂದೆರಡು ಸಲ ವಾಶ್ ಮಾಡ್ಕೊಂಬಿಡಿ. ನೆಕ್ಸ್ಟು 1 ಕಪ್ಪಿಗೆ ಸಾಬುದಾನಿಗೆ 2 ಕಪ್ ನೀರು ಹಾಕಿ ಮುಚ್ಚಿಟ್ಬಿಡಿ ರಾತ್ರಿ ಹೊತ್ತು. ಅದರಲ್ಲಿ ತುಂಬ ಚೆನ್ನಾಗಿ ನೆಂದು ಬರುತ್ತೆ, ಮೆತ್ತ ಕೂಡ ಆಗುತ್ತೆ, ಸಾಫ್ಟ್ ಆಗುತ್ತೆ. ಕೆಲವರು ಸಾಬುದಾನಿನ ಮಿಕ್ಸಿಗೆ ಹಾಕಿ ಹಿಟ್ಟು ಮಾಡ್ಕೋತಾರೆ, ಬಟ್ ಹೀಗೆ ಮಾಡಿದ್ರೆ ತುಂಬ ರುಚಿ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಸಾಫ್ಟ್ ಆಗಿದೆ ಸಾಬುದಾನಿ. ಸೊ ಈ ರೀತಿ ನೀವು ರೆಡಿ ಮಾಡ್ಕೊಂಡ್ಮೇಲೆ ನೀವು ಪಾತ್ರೆಗೆ ನೋಡಿ, ನಾವು 1 ಕಪ್ ಸಾಬುದಾನಿ ತಗೊಂಡಿದ್ದೀವಿ. ರಾತ್ರಿ ಹೊತ್ತಲ್ಲಿ 2 ಕಪ್ ಹಾಕಿ ನೀರನ್ನ ಹಾಕಿ ನೆನೆಸೋಕಿಟ್ಟಿದ್ದೀವಿ. ಇವಾಗ ಪಾತ್ರೆಗೆ 3 ಕಪ್ಪು ನೀರು ಹಾಕ್ತಾ ಇದ್ದೀವಿ, ಓಕೆನಾ? ಅದು ನೀರು ಬಿಸಿ ಆಗೋದ್ರೊಳಗೆ ಒಂದು ಪ್ಲಾಸ್ಟಿಕ್ ಹಾಳೆ ಮೇಲೆ, ದಪ್ಪ ಹಾಳೆ ಇರುತ್ತಲ್ಲ, ಆ ಥರ ದಪ್ಪ ಹಾಳೆಗೆ ಎಣ್ಣೆ ಹಚ್ಕೊಂಡು ಇಟ್ಕೊಂಡ್ಬಿಡೋಣ. ಸೊ ಅದಾದಮೇಲೆ ನೋಡಿ ಸ್ನೇಹಿತರೆ, ಇಲ್ಲಿ ಸಾಬುದಾನಿನ ನಾವು ಪಾತ್ರೆ ನೀರು ಕಾದಿರುತ್ತಲ್ಲ, ನೀರು ಕುದಿಬೇಕು. ನೀರು ಕುದಿಯೋ ಟೈಮ್ಗೆ ಇದನ್ನು ಹಾಕ್ಕೋಬೇಕು. ಅಷ್ಟೇ ಜೊತೆಗೆ ನೀವು ಇನ್ನೊಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಕಾಯಿಸೋಕೆ ಇಟ್ಕೊಳ್ಳಿ. ಯಾಕೆಂದರೆ ಹೆಚ್ಚು ಕಡಿಮೆ ಅಕಸ್ಮಾತ್ ದಪ್ಪ ಬಂದರೆ ಇನ್ನೊಂದು ಕಪ್ ಹಾಕ್ಕೋಬೋದು. ಆ್ಯಕ್ಚುಲಿ 4 ಕಪ್ ಬೇಕು ನೀರು ಇದಕ್ಕೆ, ಓಕೆನಾ? ನೋಡಿ, ಮಧ್ಯ ನಾವು ಜೀರಿಗೆ ಮತ್ತು ಹಸಿಮೆಣಸಿಕಾಯಿ ಪೇಸ್ಟ್ ಕೂಡ ಹಾಕ್ಬೋದು. ನೋಡಿ, ನಾನು ಹೇಳಿದ್ನಲ್ಲ ಇನ್ನೊಂದು ಕಪ್ ನೀರು ಬೇಕಾಗುತ್ತೆ ಅಂತ. ಸೊ 4 ಕಪ್ ನೀರಾಯಿತು. ರಾತ್ರಿ 2 ಕಪ್ ಇತ್ತು. ಓಕೆ, ಒಟ್ಟು ಎಷ್ಟು ಕಪ್ಪು? 6 ಕಪ್ಪು. ಇಲ್ಲಿಗೆ ಕರೆಕ್ಟ್ ಮೆಜರ್ಮೆಂಟ್ ಬರುತ್ತೆ. ಸ್ನೇಹಿತರೆ, ನಿಮಗೆಲ್ಲ ನನ್ನ ವಿಡಿಯೋಗಳು ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೀವೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಅಂದರೆ ಕರೆಕ್ಟಾಗಿ ಹೇಗೆ ಮಾಡೋದು ಅನ್ನೋದು ಗೊತ್ತಾಗುತ್ತೆ. ಮೊದಲೇ ಸಾರಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ ನೋಡಿ, ಈ ರೀತಿ ಒಂದು ಕರೆಕ್ಟಾಗಿ ಒಂದು ಹದ ಬರುತ್ತೆ. ಇಷ್ಟು ಗಟ್ಟಿ ಇರಬೇಕು. ತುಂಬ ನೀರಾಗ್ಬಿಟ್ರೆ ಏನಾಗುತ್ತೆ, ಪ್ಲಾಸ್ಟಿಕ್ ಹಾಳಲ್ಲಿ ಹರ್ಕೊಂಡು ಹೋಗ್ಬಿಡುತ್ತೆ. ಸೊ ಈ ರೀತಿಯಾಗಿ ನಾನು ಹೇಳಿದಷ್ಟು ನೀವು ಒಂದು ಕಪ್ಪಿಗೆ 4 ಕಪ್ಪು ನೀರು ಹಾಕಬೇಕಾಗತ್ತೆ. ಅದಕ್ಕೆ ಮೊದಲು 3 ಕಪ್ ಹಾಕಿ ಇನ್ನೊಂದು ಕಪ್ಪು ಬಿಸಿ ಮಾಡಿಟ್ಕೋಬೇಕು. ಆವಾಗ ಅದು ನಾವು ಏನಾದ್ರು ಸ್ವಲ್ಪ ಗಟ್ಟಿ ಆಯಿತು ಅಂತಂದರೆ ಅದೊಂದು ಕಪ್ ಹಾಕೊಂಡ್ಬಿಟ್ರೆ ಸರಿ ಹೋಗುತ್ತೆ. ಇಲ್ಲ ಮೊದಲೇ 4 ಕಪ್ಪು ಹಾಕ್ತೀವಿ ಅಂದರೂ ಓಕೆ, ತೊಂದರೆ ಇಲ್ಲ, ಕರೆಕ್ಟೇ ಬರುತ್ತೆ. ಎಷ್ಟು ನೀಟಾಗಿ ಬರುತ್ತೆ ಅಂದರೆ ನೋಡಿ, ನೀವು ಸಂಡಿಗೆನ ಈ ರೀತಿ ಪ್ಲಾಸ್ಟಿಕ್ ಹಾಳೆ ಮೇಲೆ ಹಾಕ್ಕೊಳ್ಳಿ, ಯಾಕಂದರೆ ಬೇಗ ಬಿಡಿಸುತ್ತೆ. ಮತ್ತು ಪ್ಲಾಸ್ಟಿಕ್ ಹಾಳೆಗೆ ನೀವು ಎಣ್ಣೆ ಕೂಡ ಹಚ್ಕೋಬೇಕಾಗುತ್ತೆ. ಹಾಗೆ ಹಾಕಿದ್ರೆ ಅಂದರೆ ಬರೋದಿಲ್ಲ. ಸ್ವಲ್ಪ ಬಿಸಿ ಇದ್ದಾಗಲೇ ಹಾಕೊಂಬಿಡಿ, ಇಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ನಿಮಗೆ ಸ್ವಲ್ಪ ಬಿಸಿನೀರು ಹಂಗೆ ಇಟ್ಕೊಳ್ಳಿ. ಹಂಗೇನಾದ್ರು ಸ್ವಲ್ಪ ತುಂಬ ಗಟ್ಟಿ ಅನಿಸಿದರೆ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ನೀರನ್ನ ನೀವು ಹಾಕ್ಕೊಂಡು ಸರಿ ಮಾಡ್ಕೋಬೋದು. ನೋಡಿ, ಸಾಬುದಾನಿ ಸಂಡಿಗೆ ಒಣಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ನೀಟಾಗಿ ಬಂದಿದೆ. ಇವುಗಳನ್ನ ಕರ್ಕೊಂಡು ತಿಂತಾ ಇದ್ರೆ ಅನ್ನ ಒಂದು ತಟ್ಟೆ ಅಲ್ಲ, ಎರಡು ತಟ್ಟೆ ಹೋಗುತ್ತೆ, ಅಷ್ಟು ರುಚಿಯಾಗಿರುತ್ತೆ ಸ್ನೇಹಿತರೆ. ನೀವು ಕೂಡ ಇದೇ ಒಂದು ಹದದಲ್ಲಿ ಇಷ್ಟೇ ಮೆಜರ್ಮೆಂಟಲ್ಲಿ ನೀವು ಮಾಡ್ಕೊಳ್ಳಿ. ಎಲ್ಲೆಲ್ಲೂ ಸಾಬುದಾನಿ ಸಂಡಿಗೆ ಕೆಡೋದಿಲ್ಲ. ಫಸ್ಟ್ ಟೈಮ್ ಮಾಡೋರು ಈ ರೀತಿಯಾಗಿ ನೀವು ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಎಷ್ಟು ಅಗಲ ಆಗುತ್ತೆ, ನೀಟಾಗಿ ಕರಿಯುತ್ತೆ. ತುಂಬ ಜೋರಾಗಿ ಉರಿಲಿಡಬೇಡಿ, ಸಿಮ್ಮಲ್ಲೇ ಇಟ್ಕೊಳ್ಳಿ, ಅಂದರೆ ಮೀಡಿಯಮಲ್ಲಿ ಇಟ್ಕೊಳ್ಳಿ. ಹೀಗೆ ನೀಟಾಗಿ ಬರುತ್ತೆ.